ಶಕ್ತಿಮಾಲೆ ಇದು ಶಕ್ತಿಯುತ ಮಾಲೆ, ಭಕ್ತಿಯಿಂದ ಅರ್ಪಿಸುವ ದೈವಿಕ ಮಾಲೆ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ಪರಿಪೂರ್ಣವಾಗಿ ನನ್ನನ್ನು ಶರಣಾಗತಿ ಹೊಂದಿಬಿಟ್ಟು ಆಧ್ಯಾತ್ಮಿಕ ಸೇವೆಯನ್ನು ಮಾಡುವವನ ಕುಟುಂಬ ನನ್ನ ಜವಾಬ್ದಾರಿಯಲ್ಲಿ ಬಂದು ಬಿಡುತ್ತದೆ. ನನ್ನನ್ನು, ನನ್ನ ವಿಧಿವಿಧಾನಗಳನ್ನು ಅನ್ವೇಷಿಸಬೇಡ. ನಾನು ಏನು ಆಜ್ಞೆಯ ನೀಡುತ್ತೇನೋ ಅದರಂತೆಯೇ ಮಾಡು.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.